ಡಾಮಾರ್ ಹೊಡೆದೋಯ್ತು, ಇಷ್ಟೇ ಜೀವನ.
ಓ ಹೋಯ್ತಾಯ್ತು, ಅಷ್ಟೇ ಅಷ್ಟೇ ಹೋಯ್ತಲ್ಲ,
ಗುಡ್. ಇಲ್ಲಮ್ಮ ಹೋಯ್ತು, ಬೇಗ ಬೇಗ ಇನ್ನೊಂದ್ಸತಿ ಕಟ್ಟಿ, ಇನ್ನೊಂದ್ಸತಿ ಕಟ್ಟಿ. ಅಮ್ಮ ನಾವು ನೋಡು ಕೊಡ ಕೈಯಮ್ಮ, ಇದ್ರಲ್ಲಿ ಕೈಯಲ್ಲ ನಾವು.
ನಿಮ್ಮ ಬಾಸ್ನ
ಎರಡನೇ ಗೇಮು ಬಾಲ್ ಹಾಕಿ ಬೋರಮ್ಮ. ಸೊ ಏನಪ್ಪಾ ಈ ಗೇಮ್ನ ವಿಶೇಷತೆ ಅಂತಂದ್ರೆ, ಸೊ ಐದು ಚಾನ್ಸ್ ಕೊಡ್ತೀವಿ, ಓಕೆನಾ? ಸೊ ಒಂದು ಸಮಥಿಂಗ್ ಮೀಟರ್ ಇಂದ ಐದು ಚಾನ್ಸ್ ಅಲ್ಲಿ ಯಾರು ಬಂದು ಇಲ್ಲಿ ನಿಂತ್ಕೊಬೇಕು, ಓಕೆ? ಸೊ ಇಲ್ಲಿ ನಿಂತ್ಕೊಂಡು ಐದು ಚಾನ್ಸ್ ಅಲ್ಲಿ ಹೀಗೆ ಬಕೆಟ್ ಒಳಗಡೆ ಹಾಕ್ಬೇಕು.
ಕುಡಿಯೇ ತುಣುಕ್ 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 ತಂದನ್ನ ತುಣುಕ್ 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 ತಂದನ್ನ.
ಯಾರು ಎಷ್ಟು ಜಾಸ್ತಿ ಬಕೆಟ್ ಬಾಲ್ಸ್ ನ ಬಕೆಟ್ ಒಳಗಡೆ ಹಾಕ್ತಾರೆ ಅವರು ಈ ಗೇಮ್ ನ ವಿನ್ನರ್ ಆಗ್ತಾರೆ. ಐದು ಚಾನ್ಸ್ ಕೊಡ್ತೀವಿ, ಒಬ್ರಿಗೆ ಐದು ಚಾನ್ಸ್ ಇರುತ್ತೆ. ಸೊ ಈ ಗೇಮ್ ವಿನ್ ಆದವ್ರಿಗೆ ಸೇಮ್ ಅದೇ ಪ್ರೈಸ್ ಮನಿ ಇರುತ್ತೆ, ತೌಸಂಡ್ ರುಪೀಸು. ಸೊ ಬನ್ನಿ ಗೇಮ್ ಸ್ಟಾರ್ಟ್ ಮಾಡೋಣ ಇವಾಗ. ಗೊತ್ತಾಯ್ತಾ ರೂಲ್ಸ್ ಎಲ್ಲ ನಿಮ್ಗೆ ಎಲ್ಲ ಇಬ್ರಿಗೂ ಇವಾಗ?
Let come to the point. Cricket ಅಂದ್ರೆ ವಿಕೆಟ್, ವಿಕೆಟ್ ಅಂದ್ರೆ ಕ್ರಿಕೆಟ್. ಆ ವಿಕೆಟ್ ಅಲ್ಲಿ ಮೂರು ಸ್ಟಂಪ್ಸ್ ಇರುತ್ತೆ. ಅದ್ರ ಮುಂದೆ ಒಬ್ಬ ಬ್ಯಾಟ್ಸ್ಮನ್ ನಿಂತಿರ್ತಾನೆ.
ಓಕೆ, ಗೊತ್ತಾಯ್ತು.
ಆಡಿಯನ್ಸ್ಗೂ ಗೊತ್ತಾಗಿದೆ ರೂಲ್ಸ್, ಸೊ ನಿಮ್ಗೂ ಗೊತ್ತಾಗಿದೆ. ಈಗ ಸ್ಟಾರ್ಟ್ ಮಾಡೋಣ ಬನ್ನಿ.
ಎಸ್,
ಸೊ ನಮ್ ಚರಿ ನೋಡಿ ಆಲ್ರೆಡಿ ಗೇಮ್. ಏಯ್ ಅದು ಆಡೋದು ಒಂದೇ ಬಾಲ್ ಕಡೆ ಇರೋದು, ಗೇಮ್ ಆಡಕ್ಕೆ ಸುಮ್ಮನೆ. ಸ್ಪಾನ್ಸರ್ ಬೈ ಚರಿ, ಅದಕ್ಕೆ ಒಂದೇ ಬಾಲ್ ಚರಿ ಬಾಲೇ ಇದು.
ಆಕ್ಚುಲಿ ಅದು ಚೆರಿಯುದೇ ಬಾಲು.
ಚರಿ ಬಾಲಲ್ಲಿ ನಾವು ಆಟ ಆಡ್ತಾ ಇದೀವಿ, ಅದು ನೋಡ್ತಾ ಇದ್ವಿ. ಚರಿ ನಿನ್ ಬಾಲಲ್ಲಿ ಆಟ ಆಡ್ತಾ ಇದೀವಿ ನಾವು ಇವಾಗ
ಏನಾದ್ರೆ ನಂಗಂತೂ ಹೊಡ್ಬತ್ತೈತಲ್ಲ.
ಮಕ್ಕಳ ಮೇಲೆ ಹೊಡೆದ್ರೆ ತಲೆ ಮೇಲೆ ಕೂದಲು ಬಂದ್ಬಿಡ್ಬೇಕು.
ಇವಾಗ. ಓಕೆ, ಸೊ ಯಾರು ಫಸ್ಟ್ ಸ್ಟಾರ್ಟ್ ಮಾಡ್ತೀರಾ ಇವಾಗ?
ಯಾವ ಬಾಲ್ ಅದು?
This is
Ball. Nobody ball.
plastic ball, ನಿಂಗೆ ಗೊತ್ತಿಲ್ಲ ಇದೆಲ್ಲ.
ಓ ಹಂಗೆ.
ಹಾಂ, ಇದು ಮೇಡ್ ಇನ್ ಇಂಗ್ಲೆಂಡ್.
ನಿನ್ನ ಹತ್ರ ಇರೋ ಸಾಮಾನೆಲ್ಲ ದುಬೈದೇನಾ?
ಎಲ್ಲ ದುಬಾಯ್ ಸಾಮಾನಣ್ಣ.
ಹಾ, ಹೆಂಗೆಲ್ಲ ಅದು ನೋಡಕ್ ಹಿಮಾಯತುಲ್ಲ ಸಾಬಿದ್ದಂಗವನೇ, ಎಲ್ಲ ದುಬೈ ಅಂತವನೇ.
ಸೊ ಬನ್ನಿ, ನೀನೇ ಫಸ್ಟ್ ಯಾರು ಮಾಡ್ತೀಯ? ನೀನ್ ಮಾಡ್ತೀಯಾ ಅವ್ನು ಮಾಡ್ತೀಯಾ?
ನಾನು
ನೀನೇ ಮಾಡ್ತೀಯಾ? ಪಕ್ಕನಾ?
ಓ ಪಕ್ಕ.
ಹಾಂ ಸರಿ ಆಯ್ತು. ನಿಂಗೆ ಫೈವ್ ಚಾನ್ಸಸ್.
ಎಷ್ಟು ಸಲ ಹಾಕ್ಬೇಕು ಬಾಲ್?
ನೀನು ಎಷ್ಟು ಸತಿ ಯಾರೋ ಬಕೆಟ್ ಹಾಕು, ಯಾರು ಯಾರು ಜಾಸ್ತಿ ಬಕೆಟ್ ಒಳಗಡೆ ಹಾಕ್ತಾರೋ ಅವ್ರು ವಿನ್ನರ್ಸ್, ಓಕೆನಾ?
ಐದಲ್ಲ.
ಹಾಂ ಕಮಾನ್.
ಎಲ್ಲಿಂದ ಲೈನ್ ತೋರಿಸಿದು? ಆ ಗ್ಯಾಪ್ ಅದು ಸರಿ ಗಿಡ.
ಓಕೆ ಬೈ, ನಾನು ತೋರಿಸ್ತೀನಿ. ಸುಮ್ಮನೆ ಹಂಗೆ ಹಾಕ್ಬಿಟ್ರೆ ಬಾಲಿ.
ಇನ್ನೂ ಒಂದು ಲೈನ್ ಹಿಂದೆ ಹೋಗ್ಬೇಕು.
ಹಾಂ, ಇಲ್ಲಿ ಈ ಲೈನಲ್ಲಿ ನಿಂತ್ಕೊಬೇಕು, ಗೊತ್ತಾಗ್ತಿದ್ಯಾ?
ಇಲ್ಲಿ ಆ ಲೈನ್ ಐತೆ ನೋಡಿ ಅಲ್ಲಿ. ಹಾಂ,
ಹಾಂ,
ಈ ಇನ್ನೊಂಚೂರು ಹಿಂದೆ ನಿಂತ್ಕೋ.
ಇನ್ನ ಹಿಂದಕ್ಕೆ, ಲೈನಿಂದ ಹಿಂದಕ್ಕೆ. ಹಾಂ
ಹಾಂ, ಈ ಲೈನ್
ಓಕೆ.
ಹಾಂ ಲೈನ್.
ದಾಟಂಗಿಲ್ಲ ನೀನು. ಈ ಲೈನ್ ದಾಟಿದ್ರೆ ಡಿಸ್ಕ್ವಾಲಿಫಿಕೇಶನ್. ಸೊ ಬಕೆಟು ಇಲ್ಲಿಂದ ಒಂದು ಟೆನ್ ಮೀಟರ್ಸ್ ಇದೆ. ಒಂದು ಹೆಜ್ಜೆ ಅನ್ಕೊಳ್ಳಿ, ಒಂದು ಎರಡು ಮೂರು. ಸೊ ಎಚ್ಚರಿ ಬಾಯ್ ಸುಮ್ಮನೆ. ಹಾಂ, ಸೊ ರೆಡಿ ಸ್ಟಡಿ.
ಹಾಂ,
Okay, so guys start ಮಾಡೋಣ.
ಅಯ್ಯೋ
ಮೊದಲನೇ ಚಾನ್ಸ್ ಎಲ್ಲ ಹೇಮಾವತಿ ಅವ್ರು ಹಾಕಿದ್ದಾರೆ. ಇನ್ನು ಇನ್ನು ನಿಧಾನಕ್ಕೆ ಟೈಮಿಂಗ್ಸ್ ಏನಿಲ್ಲ ಇದಕ್ಕೆ. ನೀನು ಒಟ್ಟಲ್ಲಿ ಐದು ಚಾನ್ಸ್ ಅಲ್ಲಿ ಎಷ್ಟು ಸತಿ ಹಾಕ್ತೀಯ ಅಂತ ನೋಡು ಅಷ್ಟೇ.
ಓ ಜಸ್ಟ್ ಮಿಸ್. ಸೊ ಗೈಸ್, ಎರಡನೇ ಮಿಸ್ ಆಗಿದೆ. ಸೊ ಚಳಿ ನೋಡಿ ಆಲ್ರೆಡಿ ರೆಡಿ ಆಗಿದ್ದಾಳೆ. ಏಯ್ ಹಾ,
ಗಾಯ್ಸ್, ನಾನು ಮೂರಕ್ಕೆ ಐದಕ್ಕೆ ಐದು ಹಾಕ್ತೀನಿ.
ಅಯ್ಯೋ ಸ್ವಲ್ಪ ಜಸ್ಟ್ ಮಿಸ್.
ಓ, ಸ್ವಲ್ಪದ್ರಲ್ಲಿ ಮಿಸ್ ಆಗುತ್ತೆ.
ನಿಧಾನಕ್ಕೆ ಹಾಕಮ್ಮ, ಸ್ವಲ್ಪ ಟೈಮ್ ತಗೊಂಡು ನಿಧಾನಕ್ಕೆ ಹಾಕು. ಸೊ ಗೈಸ್, ಮೂರ್ ಚಾನ್ಸ್ ಆಗಿದೆ ಇವಾಗ.
ಏಯ್, ಹೇಳ್ಕೊಳ್ಬಾರ್ದು ಅವೆಲ್ಲ.
ಸೊ ಮೂರ್ ಚಾನ್ಸ್ ಅಲ್ಲಿ ಒಂದು ವೀರ ಹಾಕಿದೆ ಅಮ್ಮ, ಇನ್ನು ಎರಡು ಚಾನ್ಸ್ ಇದೆ. ಎಸ್, ಎರಡ್ ಹಾಕ್ತು, ಎರಡ್ ಹಾಕ್ತು ಇವಾಗ. ಲಾಸ್ಟ್ ಚಾನ್ಸ್, ನಿಧಾನಕ್ಕೆ ಹಾಕು, ಅವ್ನು ಗೆಲ್ಲಲ್ಲ ಬಿಡು. ಈ ರೌಂಡು ಅಮ್ಮಂಗೆ ಆಲ್ರೆಡಿ ತೌಸಂಡ್ ಕೊಟ್ಬಿಟ್ಟೆ ನಮ್ಮ ಈಗಲೇ.
ಏಯ್, ನಾನು ಬತ್ತೀರಾ, ನಾನು ಅಭಿಮನ್ಯು ಥರ ಬರ್ತೀನಿ.
ಅಮ್ಮ ನೋಡ ಕರೆಕ್ಟ್ ಆಗಿ ಬಂತು, ಮೂರು ಕರೆಕ್ಟ್ ಆಗಿ ಬಿದ್ದೈತೆ. ಆಡ್ ಕರೆಕ್ಟ್ ಬಿಡು ಬಿಡು.
ಗಾಯ್ಸ್, ಈಗ ನಾನು ಐದಕ್ಕೆ ಐದು ಹಾಕಿ ಫುಲ್ಲು ವಿನ್ ಆಗ್ತೀನಿ ಈಗ.
ಹಾ ಓಕೆ ಬೈ, ಈಗ ನಾನೇ ವಿಡಿಯೋ ಮಾಡ್ತೀನಿ ಬೈ ಇವಾಗ. ಸೊ ಗೈಸ್ ಬನ್ನಿ ಇವಾಗ ತೋರ್ಸನ್ ಬರ್ರಿ ಕೂಡ.
ಇವಾಗ ನನ್ನ ಸರದಿ. ಅಮ್ಮ ಐದಕ್ಕೆ ಮೂರು ಹಾಕಿದ್ಯಾ?
ಹ್ಮ್
ಎಸ್, ಐದಕ್ಕೆ ಮೂರು ಹಾಕಿದೆ. ಸೊ ನೀನು ನಾಲ್ಕು ಹಾಕಿದ್ರೆ ವಿನ್ನು, ಮೂರು ಹಾಕಿದ್ರೆ ಡ್ರಾ, ಮೂರು ಹಾಕಿದ್ರೆ ಡ್ರಾ, ಸೂಪರ್ ಓವರ್ ಆಗುತ್ತೆ.
ಐದಕ್ಕೆ ಆರು ಹಾಕ್ಬಿಡ್ತೀನಿ. ಹಂಗ ಅದು ಹೇಳ್ತಾನ ಅವನು, ನಂಗೆ ಆರು ಲಿಕ್ಸ್ ಕೊಡೋದು, ನಂಗೆ ನಂಗೊಂದು ಏಳು ಲಿಕ್ಸು, ನೀನೊಂದು ಎಂಟು ಲಿಕ್ಸು, ಹಂಗೆ ನಾನು ಐದಕ್ಕೆ ಆರು ಹಾಕ್ಬಿಡ್ತೀನಿ ಈ ಸತಿ.
ಹಾಂ ಆಯ್ತು, ಹಾಕ ಹಾಕ, ಗೆಲ್ಲ ಈ ಸತಿ ನೋಡೋಣ.
ಅಯ್ಯೋ,
ಓಕೆ,
ಎಷ್ಟು ಮಿಸ್
ಕಮಾನ್ ಕಮಾನ್, ಒಂದು ಚಾನ್ಸ್ ಆಗಿದೆ, ಇನ್ನು ನಾಲ್ಕಿದೆ.
ಗೈಸ್. ಆಕ್ಚುಲಿ ನನ್ನ ಮಗ ಕೊನಿಕಂತ ಗೈಸ್, ಒಂದ್ ರೌಂಡ್ ಗೆದ್ಬಿಟ್ಟಿದ್ದೀನಲ್ಲ ಅಂತ.
ಅದು ಅಲಕ್ ಬುಲಕಲ್ಲಿ ಗೆದ್ದಿದ್ದು.
ಅಯ್ಯೋ,
ಎಸ್ ಎಸ್, ಅಲಕ್ ಬುಲಕಲ್ಲಿ ಗೆದ್ದಲ್ಲಪ್ಪ, ಅದಕ್ಕೆ ಇದು ಅಮ್ಮನ ಪರಿಶ್ರಮ ಇದು.
ಆರ್ಯಾರ್ ಪಲಕ್ ಏನಿಲ್ಲಪ್ಪ, ಕಷ್ಟಪಟ್ಟು ಗೆದ್ದಿರೋದು.
ಅದು ಒಟ್ನಲ್ಲಿ ಫೈನಲ್ ಗೆಲ್ಲಿಲ್ವಲ್ಲ ನೀನು.
ಓಕೆ,
ಹಾಂ ಅಷ್ಟೇ, ಮೂರು ಹೊಗೆ ಅಪ್ಪಡಿಯ.
ಏ
ಏನೋ ಸುಮ್ಮನೆ ಆಡ್ತೀಯ ಅಂದ್ರೆ ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ಸ್ ಆಡ್ಬೇಕಷ್ಟೇ.
ಎಷ್ಟೋ ವರ್ಷಗಳಾಗ್ಬಿಟ್ಟಿದೆ ಕಣೋ ಇದೆಲ್ಲ ಗೇಮ್ ಮಾಡಿ.
ಏ ಅಮ್ಮನೂ ಏನು ಹಂಗಾರೆ ಹುಡ್ತಾನೆ ಆಡ್ಕೊಂಡ್ ಬಂದಿತ್ತಾ?
ಅಮ್ಮ ಆಗಿದ್ರೆ ಅಮ್ಮ ಇಪ್ಪತ್ತರ ಮೂವತ್ತು ವರ್ಷದ ಮೇಲೆ ಆಗಿದೆ.
ಏನ್ ನೆನೆ ನೆನೆ ಒಲಿಂಪಿಕ್ಸ್ಗೆ ಹೋಗಿತ್ತಾ? ಅಷ್ಟೇ ಬಿಡು, ಅಷ್ಟೇ ಮುಗೀತು. ಓಕೆ, ಸೊ ಅಮ್ಮ ಕಂಗ್ರ್ಯಾಚುಲೇಷನ್ಸ್, ಗೆದ್ದಿದ್ಯಾ, ಕಂಗ್ರ್ಯಾಚುಲೇಷನ್ಸ್.
ಸರಿ, Thank you.
So ಅಮ್ಮನೇ ಗೆದ್ದಿರೋದು ಈ ರೌಂಡಲ್ಲಿ ಗೈಸ್. ಸೊ ಅಮ್ಮನಿಗೆ ಈಗ ನಾವು ನೋ ಅಷ್ಟೇ ಮುಗೀತು.
ಅಲ್ಲ, ಇನ್ನೊಂದು ಸೆಕೆಂಡ್ ಟೇಕ್ ಏನು ಇಲ್ವಾ?
ಸೆಕೆಂಡ್ ಟೇಕು ಏನೋ ಇದಾದ ಕೊಡ್ತಿದ್ದೆ, ಬಟ್ ಇವಾಗ ಅಮ್ಮನೇ ಗೆದ್ದಿರೋದ್ರಿಂದ ಗೈಸ್, ಸೊ ಅಮ್ಮನಿಗೆ ನಾನು ಕೊಡ್ತಾ ಇರೋ ಪ್ರೈಸ್ ಅಮೌಂಟ್ ತಗೊಳ್ಳಿ, ತೌಸಂಡ್ ರುಪೀಸ್.
ಸರಿ, ಹೇಳು ಏನು
ನಂಗೊಂದು ನೂರು ರೂಪಾಯಿ ಕೊಡಮ್ಮ ಅದರಲ್ಲಿ.
ಕೊಡಲ್ಲ ಅಮ್ಮ, ಅವನ ಸಾವಿರ ರೂಪಾಯಿ ಹೊಡ್ಕೊಳನೆ.
ನಂಗೊಂದು
ಕೊಡ್ತೀನಿ.
ಸಾವಿರ ರೂಪಾಯಿ ಕೊಡ್ಬೇಡ ಕಣಮ್ಮ ಅವನಿಗೆ.
ಆಲ್ರೆಡಿ ಒಂದು ಸಾವಿರ ಕೊಟ್ಟವನೆ, ನನ್ನ ಮಗುಗೋಸ್ಕರ ಕೊಡ್ತೀನಿ ತಗೋ.
ನೋಡು,
ಏನ
ಇದಕ್ಕೆ ತಾಯಿ ಮನಸ್ಸು ಅಂತ ಹೇಳೋದು.
ತಗೋ ಹಿಡ್ಕೊ ನೋಡಿ, ಐನೂರು ರೂಪಾಯಿ ಭಿಕ್ಷೆ ಇಸ್ಕೊಂಡಂಗೆ ಇಸ್ಕೊಂಡು.
ಎಂಜಾಯ್.
ಆಯ್ತು, ಹಿಂಗ ತಗೋಬೇಡ.
ಇಲ್ಲ ಇಲ್ಲ,
ಹಿಡ್ಕೊ, ನನ್ನ ಮಗ ಭಿಕ್ಷೆ ಅಂತ ಅಂದ್ಬಿಟ್ಟ ನನಗೆ.
ಯಾವ ನಾಯಿಗೆ ಬೇಕೋ, ಯಾವ ನಾಯಿಗೆ ಬೇಕೋ ನಿನ್ನ ಋಣ.
ಎರಡು ಸಾವಿರ ಗೈಸ್.
ಯಾರಾದ್ರೂ
ಸೊ ಫೈನಲಿ ಅಮ್ಮ ಏನು ಹೇಳ್ತೀಯಮ್ಮ?
ಇದನ್ನ ಈ ಒಂದು ಸಾವಿರ ರೂಪಾಯಿಲಿ ನನ್ನ ಮಗನ ಮುಂದಿನ ತಿಂಗಳು ಬರ್ತಡೇ ಇದೆ, ಅವ್ನಿಗೇನಾದ್ರು ಗಿಫ್ಟ್ ಕೊಡಬೇಕು ಅಂತ ಇಟ್ಕೊತೀನಿ.
ಹಾಂ, ನನ್ನ ದುಡ್ಡಲ್ಲಿ ಅವನಿಗೆ ಬರ್ತಡೇ
ಅಲ್ಲ, ನಿಂದೇ ಸಾವಿರ
ಅಂದರೆ ನನ್ನ
ಕೊಡ್ತೀಯ?
ಬಳಸ್ಬಿಡ್ತೀಯಾ?
ಸ್ವಂತದ್ದಾಯಿತು ಅಂತ ಲೆಕ್ಕಾಚಾರ.
ಹಾಂ, ಹಂಗೆ ಗೆದ್ದಿದಾರಲ್ಲ.
ನಿಂದೇ ಸಾವಿರ ಬಳಸ್ಬಿಡ್ತೀಯಾ?
ಅಯ್ಯ ಅಲ್ಲ, ಬೇರೆ ಏನೋ ತಗೊಡ್ತೀನಿ, ಬಟ್ ಇದನ್ನ ಅದಕ್ಕೆ ಬಳಸ್ತೀನಿ ಒಟ್ಟಿನಲ್ಲಿ.
ಹ್ಮ್.
ಓ
ಅಮ್ಮ ಅಯ್ಯೋ ಅಮ್ಮ, ಇಲ್ಲಿ ರೇಡಿಯೋ ಬರ್ತಾ ಇರೋದು.
ಸೊ ಗೈಸ್, ಈಗ ಎರಡು ರೌಂಡ್ ನೋಡಿದ್ದೀರಾ. ಸೊ ಮೂರನೇ ರೌಂಡು ಒಂದು ಸ್ವಲ್ಪ ಸರ್ಪ್ರೈಸಿಂಗ್ ಆಗಿ ಇಕ್ಕಿದ್ದೀನಿ. ಏನಪ್ಪ ಅಂತಂದರೆ, ಸೊ ಲಕ್ಕಿ ಲಕ್ಕಮ್ಮ ಅಂತ. ಸೊ ಆ ಗೇಮು ಮೂರನೇ ರೌಂಡು ಬಲೂನ್ ಇರುತ್ತೆ. ಸೊ ಬಲೂನ್ನಲ್ಲಿ ಯಾರು ಹೋಗಿ ಮೇಲ್ಗಡೆ ಕುತ್ಕೊಂಡು ಹೊಡಿಬೇಕು, ಅವ್ರಿಗೆ ಒಂದಷ್ಟು ಅಮೌಂಟ್ನ ಇಕ್ಕಿದ್ವಿ. ಯಾರಿಗೆ ಅದು ಅಮೌಂಟ್ ಸಿಗುತ್ತೋ ಅದು ಅವ್ರಿಗೆ ಫುಲ್ಲು, ಅವರೇ ಗೆದ್ದಂಗೆ ಲೆಕ್ಕ. ಈಗ ಆಲ್ರೆಡಿ ಒಂದು ಗೇಮ್ ಟೈ ಅಪ್ ಆಗ್ಬಿಟ್ಟಿದೆ. ಒಂದು ಗೇಮ್ ಅಣ್ಣ ಗೆದ್ದಿದ್ದಾರೆ, ಇನ್ನೊಂದು ಗೇಮು ನಮ್ಮಮ್ಮ ಗೆದ್ದಿದ್ದಾರೆ. ಸೊ ಇದು ಮೂರನೇ ಗೇಮ್ ಒಂಥರ ಲಕ್ ಇದ್ದಂಗೆ, ಲಕ್ ಯಾರಿಗಿರುತ್ತೋ ಅವರು ಗೆಲ್ಲೋದು. ಸೊ ಬಲೂನ್ ಒಳಗಡೆ ಅಮೌಂಟ್ ಹಾಕಿದೆ ಎಂದು ರೂಲ್ಸ್ ಹೇಳ್ತೀನಿ ನೋಡಿ. ಬಲೂನ್ ಒಳಗಡೆ ಅಮೌಂಟ್ ಹಾಕಿದ್ದೀನಿ.
ಓಕೆ
ಸೊ ನಿಮ್ಮ ಕಣ್ಣನ್ನ ಪಟ್ಟಿನ ಕಟ್ತೀವಿ. ಸೊ ನೀವು ಹೋಗ್ಬಿಟ್ಟು ಅದ್ರ ಮೇಲೆ ಕುತ್ಕೊಬೇಕು.
ಓಕೆ.
ಹೊಡಿಯೋದು ಹೆಂಗೆ ಅಂದರೆ ಅಂಡಲ್ಲಿ ಹೊಡಿಬೇಕು.
ಓ ಹಿಂಗೆ ಹಣ್ಣು ಬಿಟ್ರೆ ಆಮೇಲೆ
ಬುಡ ಏನೋ ನಮ್ಮ ನಿಮ್ಮನೆ ಬರ ದುಡ್ಡುಗೋಸ್ಕರ ಏನೂ ಮಾಡೋಕ್ಕಾಗಲ್ಲ.
ದುಡ್ಡುಗೋಸ್ಕರ ಹೊಡೆದು.
ಸೊ ಅದರಲ್ಲಿ ಹಾಕಿದ್ದೀನಿ, ಅಮೌಂಟ್ ಹಾಕಿದ್ದೀನಿ. ಯಾರಿಗೆ ಹೈಯೆಸ್ಟ್ ಅಮೌಂಟ್ ಸಿಗುತ್ತೋ ಅವ್ರು ಈ ಗೇಮ್ನ ವಿನ್ನರ್.
ಹಾಂ ಓಕೆ ಹಾಂ ಹಾಂ
ಓಕೆನಾ? ಓಕೆ, ಸೊ ಆಡೋಣ ಗೈಸ್, ರೆಡಿನಾ?
ಎಸ್ ರೆಡಿ.
ಬನ್ನಿ. ಮೂರನೇ ರೌಂಡ್ ಏನು ಹೇಳಿ? ಲಕ್ಕಿ ಲಕ್ಕಮ್ಮ.
ಎಸ್.
ಬನ್ನಿ ಬನ್ನಿ ಎಲ್ಲ.
ಗೈಸ್, ಈಗ ಬಲೂನ್ ಗೇಮ್ನ ಸಮಯ ಆಗಿದೆ. ಈಗ ಬಲೂನ್ ಗೇಮಿಗೆ ಒಳಗಡೆ ನಾನು ಸ್ವಲ್ಪ ದುಡ್ಡನ್ನ ಹಾಕಿ, ನಾನು full first five hundred five hundred ಒಂದು ಹತ್ತು ಹತ್ತು ರೂಪಾಯಿ ಒಂದು ಐವತ್ತು ರೂಪಾಯಿ ಇದೆಲ್ಲ ತೊಗೊಂಡಿದ್ದೀನಿ. ಅಮೌಂಟ್ ಎಲ್ಲ ಫುಲ್ಲು ನೋಡ್ಬೋದು ಇವಾಗ. ಸೊ ಇದನ್ನೆಲ್ಲ ಒಂದು ಬಲೂನ್ ಒಳಗಡೆ ಹಾಕಿ ಆ ನಂತರ ಆ ಗೇಮ್ನ ಹೆಂಗೆ ಆಡೋದು ಅಂತ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ಬಲೂನ್ ಒಳಗಡೆ ದುಡ್ಡು ಹಾಕ್ಬಿಡೋಣ, ಅದು ಸ್ವಲ್ಪ ಟಾಸ್ಕ್ ಇದೆ ಇವಾಗ. ಸೊ ನೋಡ್ತಾ ಇರ್ಬೋದು, ಇದೊಂದು ಬಲೂನ್ ತೊಗೊಂಡಿದ್ದೀನಿ. ಬಲೂನ್ ತೊಗೊಂಡು ನೀಟಾಗಿ ಸ್ವಲ್ಪ ಹಿಂಗೆ ಮಾಡಬೇಕು. ಹಿಂಗೆ ಮಾಡಿ, ಅಯ್ಯೋ ಇದು ತುಂಬ ದೊಡ್ಡದಾಯ್ತು, ಆ್ಯಕ್ಚುಲಿ ದೊಡ್ಡದಾಗೋಯ್ತು. ಸೊ ಚಿಕ್ಕದಾಗಿ ಮಾಡೋಣ ಬನ್ನಿ ಇವಾಗ. ನೋಡಿ ಚರಿ ಗೈಸ್ ಸುಮ್ಮನೆ ಕುತ್ಕೊಂಡು ನೋಡ್ತಾರೆ, ನನಗೇನೇ ಹೆಲ್ಪೇ ಮಾಡಲ್ಲ. ಏನೇ ಯಾಕೆ ಬಿಕ್ಲಿಸ್ತಾ ಇದೆಯಾ? ಹೋಗಿ ನೀರು ಕುಡ್ಕೊಂಬೋಗು. ಸೊ ಎಸ್, ನೋಡ್ತಾ ಇದ್ದೀರೋ, ಇದನ್ನು ಹಿಂಗೆ ಮಾಡಿಬಿಟ್ಟು ಹಿಂಗೆ ಹಿಡ್ಕೊಂಬಿಟ್ಟು ಒಳಗಡೆ ಹಾಕಬೇಕು. ಟಡಟ್ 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 ಟಡಟ್. ಇದು ಇದ್ಯಾಕೋ ಸ್ವಲ್ಪ ದೊಡ್ಡದಾಗಿ ಬರುತ್ತೆ ಅನ್ಸುತ್ತೆ ಗೈಸ್. It's okay. ಹಾಂ, ಬಂದಿದೆ. ಸೊ ಈಗ ಇದನ್ನು ಹಿಂಗೆ ಮಾಡಿಬಿಟ್ಟು ಹಿಂಗೆ ಇಟ್ಕೊಂಬಿಟ್ಟು, ಎಸ್. ಸೊ ಇಷ್ಟು ಸಾಕಲ್ಲ? ಎಸ್, ಓದಿ ಏನೇ ಒಳಗಡೆ ಅಮೌಂಟ್ ಇದೆ. ಸೊ ಇದನ್ನೇನು ಮಾಡ್ತೀನಿ ಈಗ ಸ್ವಲ್ಪ ತಗೊಂಡು ಎಸ್ ಗಂಟಾಕ್ತಿ ಹೆಂಗೆ. ಈಗ ಇದನ್ನು ಒಂದು ಸೈಡಲ್ಲಿ ಇಡೋಣ. ಸೊ ಗೈಸ್, ರೆಡಿ ಮಾಡಿದ್ದೀನಿ ಎಲ್ಲ ಫುಲ್. ಇವಾಗ ನಾಲ್ಕನೇ ಗೇಮು ಲಕ್ಕಿ ಲಕ್ಕಮ್ಮನ್ ಗೇಮ್ ಇದು ಇವಾಗ. ಸೊ ಫೈನಲಿ ಯಾರು ವಿನ್ ಆಗ್ತಾರೆ ಅಂತ ಲಾಸ್ಟ್ ರೌಂಡಲ್ಲಿ ಗೊತ್ತಾಗುತ್ತೆ. ಸೊ ಅಲ್ಲಿವರೆಗೂ ಯಾರು ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಬನ್ನಿ ಇವಾಗ ಗೇಮ್ ಆಡ್ಸೋಣ. ಸೊ ಗೈಸ್, ಆ್ಯಕ್ಚುಲಿ ಏನಪ್ಪಾ ಅಂತಂದರೆ ಗೇಮಲ್ಲಿ ಸ್ವಲ್ಪ ಚೇಂಜಸ್ ಕಾಣಿಸ್ತಾ ಇದೆ ಇವಾಗ. ಸೊ ಏನು ರೂಲ್ಸ್
ಏನೇನೋ ಮಾಡ್ತಾನೆ ಗೈಸ್, ನಮಗೆ ಕಣ್ಣೆಲ್ಲ ಕಟ್ಟಿಸ್ಬಿಟ್ಟು.
ನಾ ಕಾಣೋ ಲೋಕವನ್ನು ಕಾಣೋರು ಯಾರು?
ಏನಪ್ಪ ಗೇಮ್ ಚೇಂಜ್ ರೂಲ್ಸು ಅಂತಂದರೆ, ಸೊ ಆ್ಯಕ್ಚುಲಿ ಈಗ ಅಷ್ಟು ಬಲೂನ್ಸ್ಗಳು ಇವ್ರ ಅಕ್ಕಪಕ್ಕನೇ ಇದೆ. ಫಸ್ಟ್ ನಾನು ಇವಾಗ ಏನು ಮಾಡ್ತೀನಿ, ಕಾಯಿನ್ ತೊಗೊಂಡಿದ್ದೀನಿ. ಕಾಯಿನಲ್ಲಿ ನೋಡಿ ಇದು ಟೈಲು ಮತ್ತು ಹೆಡ್ಡು ಬುಷ್ ಅಂತ ಹೇಳ್ತಾರಲ್ಲ ಆ ರೀತಿ. ಸೊ ನಾನು ಕಾಯಿನ್ ಫ್ಲಿಪ್ ಮಾಡ್ತೀನಿ. ಇವ್ರು ಯಾರು ಕರೆಕ್ಟಾಗಿ ಹೇಳ್ತಾರೋ ಆರು ಚಾನ್ಸ್ ಇರುತ್ತೆ. ಆರು ಚಾನ್ಸಲ್ಲಿ ಯಾರು ಎಷ್ಟು ಕರೆಕ್ಟಾಗಿ ಹೇಳ್ತಾರೋ ಅವರು ಆ ಬಲೂನ್ನ ತೊಗೊತಾರೆ. ಆ ಬಲೂನ್ ಒಳಗಡೆ ಅಮೌಂಟ್ ಇರುತ್ತೆ, ಬಟ್ ಅದು ಖಾಲಿನಾರ ಇರ್ಬೋದು ಇಲ್ಲ ಅಮೌಂಟಾರ ಇರ್ಬೋದು. ಅದಕ್ಕೆ ಅವ್ರನ್ನ ಕಣ್ಣು ಕಟ್ಟಿದ್ದೀನಿ, ಅವ್ರಿಗೆ ಗೊತ್ತಾಗ್ದಿರೋ ರೀತಿನೇ. ಸೊ ಇವಾಗ ಏನಪ್ಪ ಅಂತಂದರೆ ನಾನು ಟಾಸ್ ಹಾಕ್ತೀನಿ. ಇನ್ ಕೇಸ್ ಏನಾದರೂ ನಮ್ಮ ಅಣ್ಣ ಏನಾರು ಗೆದ್ದ ಅಂತಂದರೆ, ಹೆಡ್ ಅಂತ ಹೇಳಿದ್ರೆ ಹೆಡ್ ಗೆದ್ದ ಅಂತಂದರೆ ಅವನೊಂದು ಬಲೂನ್ ತೊಗೊತಾನೆ. ಆರು ಚಾನ್ಸ್ ಇರುತ್ತೆ. ಆರು ಚಾನ್ಸಲ್ಲಿ ಅಮ್ಮ ಏನಾದ್ರು ಜಾ ಆರು ಕಾರು ಅಮ್ಮನೇ ಗೆಲ್ತು ಅಂತಂದರೆ ಅಮ್ಮ ಆರು ಬಲೂನ್ ತೊಗೊಳುತ್ತೆ. ಆ ಆರು ಬಲೂನು ಕೂಡ ಅಲ್ಲಿ ಎಷ್ಟು ಅಮೌಂಟ್ ಇದೆ ಅಂತ ಅಮ್ಮನಿಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ಈಗ ನಾನು ನಾನು ಹಿಂಗೆ ಹಿಂದೆನೇ ಕೂತಿದ್ದೀನಿ. ಸೊ ಒಳಗಡೆ ಅಮೌಂಟ್ ಆಗಿ ಬಿಟ್ಟಿದ್ದೀನಿ ನಾನು. ಇವಾಗ ಖಾಲಿನಾರ ಬರ್ಬೋದು, ಇದರಲ್ಲಿ ಖಾಲಿನೂ ಇದೆ, ಅಮೌಂಟ್ ಇರೋದು ಸಹ ಇದೆ. ಎಷ್ಟು ಅಮೌಂಟ್ ಬರುತ್ತೆ ಅಂತ ಲಾಸ್ಟಲ್ಲಿ ಗೊತ್ತಾಗುತ್ತೆ ವಿನ್ ಆದವ್ರಿಗೆ. ಈಗ ಗೇಮ್ ಸ್ಟಾರ್ಟ್ ಮಾಡೋಣ. ಸೊ
ಅಲ್ಲ, ಈ ಕಣ್ ತೆಗೆ ಬಟ್ಟೆ ಕಟ್ಟಿ ತೆಗಿಯಕ್ಕಾಗಲ್ವಾ?
ತೆಗಿಯೋಕ್ಕಾಗಲ್ಲ, ರೂಲ್ಸ್ ಚೇಂಜ್ ಆಗ್ಬಿಡು. ಯಾಕೆ ನೋಡ್ಕೊಂಬಿಡು ಹಂಗೆ ಎತ್ಕೊಂಬಿಡು ಅಂತ
ಅಲ್ಲ, ಕಾರಣ ನಂಗೂ ಬಣ್ಣ ಒಳಗಡೆ ಇದೆ ಕಣೋ, ಒಂದು ಒಂಚೂರು ಕಾಣಿಸ್ತಾ ಇಲ್ಲ ನಮಗೆ.
ಏನೂ ಆಗಲ್ಲ, ಅದಕ್ಕೆ ಹೇಳ್ತಾ ಇರೋದು. ಇದೇ ಒಂಥರ ಗೇಮ್ ಮಜಾ ಇರೋದು ಇವಾಗಲೇ. ಸೊ ಈಗ ನಾನು ಫಸ್ಟ್ ಏನೋ ತರ್ಡ್ ರೌಂಡ್ನ ಲಕ್ಕಿ ಲಕ್ಕಮ್ಮನ ಮೊದಲನೇ ಹಂತನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಓಕೆನಾ?
ಓಕೆ, ಎಸ್,
ಸೊ ಕಾಯಿನ ಫ್ಲಿಪ್ ಮಾಡ್ತಾ ಇದ್ದೀನಿ ನಾನು ಇವಾಗ.
ಮಾಡು ಮಾಡು ಮಾಡು.
Okay, so guys coin flip ಮಾಡ್ತಾ ಇದ್ದೀನಿ, ನೋಡ್ತಾ ಇರೋದು. ಟೂ ರುಪೀಸ್ ತೊಗೊಂಡಿದ್ದೀನಿ, tail head. So yes, okay, ಹೆಡ್ಡಾ ಟೈಲಾ ಅಮ್ಮ?
ಹೆಡ್ಡು.
ಟೈಲಾ?
ಟೈಲು.
ಸೊ ಗೈಸ್ ಹೆಡ್ ಅಂತ ಹೇಳಿದ್ದಾನೆ. ಸೊ ಆ್ಯಕ್ಚುಲಿ ಎಸ್ Prasanna ಗೆದ್ದುಬಿಟ್ಟಿದ್ದಾನೆ ಹೆಡ್ ಅಂತ.
ಎಸ್ ಎಸ್, ವಿಕ್ಟ್ರಿ ನಮ್ಮ ಕಡೆ ಇದೆ ಅದಕ್ಕೆ.
ಸೊ ಓಕೆ, ಇವಾಗ ಎತ್ಕೋ ಒಂದು ಬಲೂನ್ ಯಾವ್ದಾರ ಎತ್ಕೊಂಬಂದಿನಿ ರ್ಯಾಂಡಮ್ಮಾಗೆ.
ಹೌದಾ? ಐನೂರು ಐನೂರು ರೂಪಾಯಿ ಇದೆ ಸಿಗ್ಲಪ್ಪ, ಐನೂರು ರೂಪಾಯಿ ಇದೆ. ಮೊದ್ಲಿನ ಥರ ಪಿಂಕ್ ನೋಟ್ ಇದ್ರೆ ಎರಡು ಸಾವಿರ ಇಕ್ತಿದ್ನೇನೋ.
ಹಾಂ ಅಷ್ಟೇ, ಹಂಗೆಲ್ಲ ಅಳ್ಳಾಡ್ಸಂಗಿಲ್ಲ.
ಆಯ್ತು, ಅಲ್ಲ ಎತ್ಕೊಂಡಿದ್ದೀನಿ ಆಯ್ತು, ಅದೇಪ್ಪ ಆಯ್ತು, ಎತ್ಕೊಂಡಿದ್ದೀನಿ ಈಗ.
ಒಂದ್ಸತಿ ಒಂದ್ಸತಿ ಮುಟ್ಟಿದ್ರೆ ಮುಗೀತು, ಹಂಗೆಲ್ಲ ಎತ್ಕೊಂಡ್ಮೇಲೆ ಅಳ್ಳ ಮತ್ತೆ ಇಡಂಗಿಲ್ಲ. ಹಾಂ ಅಷ್ಟೇ, ಎತ್ಕೋ, ಅಲ್ಲೇ ಅಳ್ಳಾಡ್ಸು, ಎತ್ಕೊಳಂಗಿಲ್ಲ.
ಎಲ್ಲಿ ಆಯ್ತು, ಎಲ್ಲಿ ಇಕ್ಲಿದ್ದು?
ಮುನ್ಸತಿ ಎತ್ಕೊಬೇಕಷ್ಟೇ.
ಮುಂದಕ್ಕೆ ಇಟ್ಕೋ.
ಪಕ್ಕಕ್ಕೆ ಇಟ್ಕೋ ಅಲ್ಲೇ. ಓಕೆ, ನಿನ್ನ ಹಿಂದೆ ಅಲ್ಲಿ ಇಟ್ಕೋ.
ಓಕೆ, ಹ್ಞೂ ಹಾಂ ಹಾಂ
Yes, okay okay. So second chance ನೀನು ಹೇಳಂಗಿಲ್ಲ, ಅಮ್ಮ ಹೇಳ್ಬೇಕು ಇವಾಗ, ಓಕೆನಾ?
ಓಕೆ Okay okay.
So ಅಮ್ಮ, ಹೆಡ್ಡ ಟೈಲಾ?
ಹೆಡ್ಡು.
ಹೆಡ್ ಅಂತ ಹೇಳ್ತಾ ಇದೆಯಾ? ಸೊ ಗೈಸ್ ಹೆಡ್ಡ? ಎಸ್, ಹೆಡ್ಡು ಕರೆಕ್ಟಾಗಿ ಹೇಳಿದ್ಯಾ ಅಮ್ಮ.
ಅಯ್ಯೋ, ಮಿಸ್ ಆಗೋಯ್ತಲ್ಲ.
ಹೌದಾ?
ಎತ್ಕೋ ಯಾವ್ದಾರ ಒಂದು ಈಗ ರ್ಯಾಂಡಮ್ ಆಗಿ.
ನನ್ನೇ ಚೆನ್ನಾಗಿ ಮನೆಯೆಲ್ಲ ಗೆಲ್ಲಿ ಅಂತ ಎಲ್ಲರೂ ಬೇಡ್ಕೊಳ್ಳಿ ದೇವ್ರನ್ನ.
ಇಲ್ಲ, ನನಗೆ ಬರಬೇಕೆಲ್ಲ
ಇದು ನನ್ನ ಮಗನ ಬರ್ತಡೆಗೆ ಅಂತ ಅಂದ್ಬಿಟ್ಟು ಎತ್ಕೊತಾ ಇದ್ದೀನಿ. ಹಾಂ,
ಓಕೆ, ಎತ್ಕೊಂಡ. ಓ, ಇಕ್ಕ ಸೈಡ್ಗೆ ಇಕ್ಕ ಇವಾಗ.
ಈ ಕಡೆ.
ಓಕೆ, ಸೊ ಈಗ ಎರಡು ಚಾನ್ಸ್ ಆಗಿದೆ, ಒಂದು ರೌಂಡ್ ಮುಗೀತು ಇವಾಗ. ಈಗ ನಿನ್ನ ಚಾನ್ಸ್ ಕಣ ಇವಾಗ, ಓಕೆನಾ?
ನಂದ.
ಹಾಂ, ಎಸ್, ಹೆಡ್ಡ ಟೈಲಾ?
ಓಕೆ ಓಕೆ ಓಕೆ, ಹಾಂ, ಟೈಲು.
ಟೈಲ್ ಅಂತ ಹೇಳಿದ್ದಾನೆ. ಸೊ ಗೈಸ್ ನೋಡೋಣ ಬನ್ನಿ. Unfortunately it's not a tail, it's a head. ಅಮ್ಮ
ಹಾಂ,
ಅಯ್ಯೋ,
ಎತ್ಕೋ ನೀನು ಇವಾಗ. ಎರಡನೇ ಚಾನ್ಸಲ್ಲಿ ಅಮ್ಮ ಗೆದ್ದಿದ್ದಾರೆ ಇವಾಗ.
ಛೇ,
ಎತ್ಕಂಡೆ.
ಸೊ ಅಮ್ಮಂಗೆ ಎರಡಾಗಿದೆ, ಸೈಡಲ್ಲಿ ಇಕ್ಕೋ ಹಂಗೆ. ಹಾಂ, ಹಿಂದೆಗಡೆ ತಳ್ಳು. ಹಾಂ, ನಾನು ಅಲ್ಲಿ ಎತ್ಕೊಂಡು ನೋಡ್ಕೊತೀನಿ ಅದನ್ನು. ಓಕೆ, ಸೊ ಅಮ್ಮಂದು ಎರಡಾಗಿದೆ, ಅವನದು ಒಂದಾಗಿದೆ. ಓಕೆ, ಈಗ ಅಮ್ಮನ ಚಾನ್ಸು. ಹೆಡ್ಡ ಟೈಲ ಹೇಳೋದು ನಿನ್ನ ಚಾನ್ಸ್ ಕಣಮ್ಮ ಇವಾಗ.
ನಾನು ಸೋತ್ನಲ್ಲ, ನಾನು ಹೇಳ್ಬೇಕಲ್ಲ ನಾ ಮತ್ತೆ ಯಾವ ಥರ ಗೇಮ್ ಇದು?
ಹಾಂ, ಇಲ್ಲ ಇಲ್ಲ, ಅಮ್ಮಂದು ಒಬ್ಬೊಬ್ರಿಗೆ ಒಂದೊಂದು ಚಾನ್ಸ್. ಫಸ್ಟ್ ನಿನಗೆ ಚಾನ್ಸ್ ಕೊಟ್ಟೆ, ಅಮ್ಮ ಅಲ್ಲಿ ಅಮ್ಮಂಗೆ ಚಾನ್ಸ್ ಕೊಟ್ಟೆ, ಇವಾಗ ನಿಂಗೂ ಚಾನ್ಸ್ ಕೊಟ್ಟೆ. ಇವಾಗ ನೀನು ಸುಳ್ಳು ಹೇಳಿದೆ, ಅಮ್ಮಂದು ಇವಾಗ ಇವಾಗ ಪಾಲು.
ಓಕೆ, ಹಾಂ.
ಓಕೆ, ಸೊ ಅಮ್ಮ ಹೆಡ್ಡ ಟೈಲ?
ಟೈಲು.
ಅಮ್ಮ ಏನೋ ಸುಳ್ಳು ಹೇಳಿದ್ರೆ ನಿನಗೆ ಬರುತ್ತೆ. ಓ ಟೈಲ್ ಚಿಂಟೆ ಡೆನ್
ಅಯ್ಯೋ
ನನಗೆ ಬಂತಾ?
ಟೆಡೆನ್, ಅಮ್ಮಂದು ಹೋಯ್ತು. ಅದು ಹೇಳ್ದೆ ತಾನೆ, ಎತ್ಕೊಳಮ್ಮ, ಯಾವ್ದಾರ ಎತ್ಕೊಳಮ್ಮ ಇವಾಗ,
ದೇವರೇ,
ಯಾವ್ದು ಇಟ್ಕೊಳ್ಳಪ್ಪ?
ಯಾವ್ದಾದ್ರು ಎತ್ಕೊ, ನಿನ್ನ ಕೈಗೆ ಸಿಗದು ಎತ್ಕೋಬೇಕಾರೆ ಅಷ್ಟೂರಕ್ಕೂ ಕೈ ಹಾಕೋ, ಯಾವ್ದು ಸಿಗುತ್ತೋ ಅದನ್ನ ಎತ್ಕೋ.
ಹ್ಞೂ,
ಹಾಂ, ಹೋಗು ಅಷ್ಟೇ. ಓಕೆ, ಇಲ್ಲ ಇಲ್ಲ, ನಾನು ವಿಡಿಯೋ ರೆಕಾರ್ಡ್ ಆಗ್ತಿರುತ್ತಲ್ಲೋ, ವಿಡಿಯೋ ರೆಕಾರ್ಡ್ ಆಗ್ತಾ ಇದೆ.
ಒಂದ್ಸತಿ ಮುಟ್ಟದ ಮೇಲೆ ಮೋಸ ಮಾಡಂಗಿಲ್ಲ ಎವಡ. ಹೌದಾ ಗಾಯ್ಸ್, ನೀವೇ ಸಾಕ್ಷಿ ಇದಕ್ಕೆ. ನನಗೆ ಕಣ್ಣಲ್ಲಿ ಬಟ್ಟೆ ಕಟ್ಬಿಟ್ಟವ್ರೆ, ಏನೂ ಕಾಣಿಸ್ತಾ ಇಲ್ಲ, ನೀವೇ ನನಗೆ ಸಪೋರ್ಟ್ ಮಾಡಬೇಕು.
ಓಕೆ, ಸೊ ಈಗ ಇನ್ನು ಎರಡು ರೌಂಡ್ ಬಾಕಿ ಇದೆ. ಸೊ ಈಗ ನಿನ್ನ ಚಾನ್ಸು ಅಮ್ಮ, ನೀನು ಹೇಳ್ಬೇಡ ಇವಾಗ, ಇವಾಗ ಅವನ ಚಾನ್ಸ್ ಇದೆ ಇವಾಗ.
ಹಾಂ ಓಕೆ, ನಂದ
ಆಯ್ತು.
ಓಕೆ, ಸೊ ಹೆಡ್ಡ ಟೈಲಾ?
ಈಗ ಹೆಡ್ಡು.
ಹೆಡ್ ಅಂತ ಹೇಳಿದ್ಯಾ, ಅನ್ಫಾರ್ಚುನೇಟ್ಲಿ it's a tail.
ಏಯ್ ಮೋಸ ಮಾಡ್ತಾನೆ ಗೈಸ್, ನಾನು ಆಮೇಲೆ ವಿಡಿಯೋದಲ್ಲಿ.
ಅಮ್ಮ, ನಾನು ಇಲ್ಲಿ ರೆಕಾರ್ಡ್ ಅಪ್ಪ, ಇಲ್ಲಿ ಫ್ಲಿಪ್ ಮಾಡಿರೋದನ್ನ ನಾನು ನೀಟಾಗಿ ಕ್ಯಾಮ್ರಾ ಮುಂದೆ ಇಟ್ಕೊಂಡಿದ್ದೀನಿ.
ಹಾಂ ಹೌದು, ಅಲ್ಲಿ ನಮ್ಮ ಇವ್ರಿಗೆ ನಮ್ಮ ಪ್ರೇಕ್ಷಕರಿಗೆ ತೋರಿಸ್ಬೇಕು ನೀನು, ಇಲ್ಲ ಅಂತಂದ್ರೆ ಅಷ್ಟೇ ಆಮೇಲೆ.
ಆಯಿತು, ಎಲ್ಲ ನೀಟಾಗಿ ತೋರಿಸ್ತೀನಿ ಕ್ಯಾಮ್ರಾ ಮುಂದೆ. ಎತ್ಕೊಳಮ್ಮ ನೀನು ಇವಾಗ,
ಗಾಯ್ಸ್ ನೀವೇ ನೋಡಿ ಕಮೆಂಟ್ ಹಾಕಿ ಏನಾದ್ರು ಮೋಸ ಮಾಡ್ತಾನೇನೋ ಅಂತ, ಯಾಕಂದ್ರೆ ನನಗಂತೂ ಒಂಚೂರು ನಂಬಿಕೆ ಬರ್ತಾ ಇಲ್ಲ, ಅಮ್ಮಗೆ ಕೊಡ್ತಾನೆ
ಎತ್ಕೊಳಮ್ಮ, ಯಾವುದಾದ್ರೂ ಎತ್ಕೊಳಮ್ಮ ನಿನಗೆ ಇವಾಗ ನೀನು ಎಷ್ಟೇ ಬಂದಿದ್ದು ಎತ್ಕೋ.
ಹ್ಮ್, ಅದು ಇದು ಅವಲಕ್ಕಿ ಅವಲಕ್ಕಿ ಪಾವಲಕ್ಕಿ ಕಾಂಚನ ಮೇಲೆ ಮಳೆ.
ಹಾಂ, ಓಕೆ, ಸೊ ಅಮ್ಮ ಎತ್ಕೊಂತ ಎತ್ಕೊಂಡೆ.
ಇದಾ?
ಓಕೆ, ಸೊ ಇದು ಲಾಸ್ಟ್ ಚಾನ್ಸ್ ಇವಾಗ. ಓಕೆ, ಸೊ ಲಾಸ್ಟ್ ಚಾನ್ಸು ಯಾರ್ದು ಅಪರ್ಚುನಿಟಿ ಇವಾಗ? ಲಾಸ್ಟ್ ಚಾನ್ಸು ಅವನಿಗೆ ಕೊಟ್ಬಿಡೋಣ ಬಿಡಮ್ಮ, ಓಲಿ ಅವನೇ ಹೇಳಿ ಇನ್ನೊಂದು ಚಾನ್ಸು.
ಕೊಟ್ರೋ, ಸೋತಾಗ್ಬಿಟ್ಟಿದ್ದೀನಿ.
ಓಕೆ, ಹೆಡ್ಡ ಟೈಲಾ?
ಹೆಡ್ಡು
ಹೆಡ್ ಅಂತ ಹೇಳಿದ್ಯಾ, ಅನ್ಫಾರ್ಚುನೇಟ್ಲಿ ಟೈಲು.
ಮೋಸ, ದಗ, ವಂಚನೆ, ದ್ರೋಹ ಎಲ್ಲ ಆಗ್ತಾ ಇದೆ ನನಗೆ.
ನೀನು ಹೆಡ್ ಬಿಟ್ಟು ಬೇರೆ ಬಾರಪ್ಪ, ನೀನು ಬರೀ ಹೆಡ್ಗೆ ಹೋಗ್ತಾ ಇದ್ಯಾ, ಟೈಲಿಗೆ ಬಾ.
ಆಯ್ತು ಕೊಡುವ ಟೈಲ್ನೆ
ಯಾವ್ದಪ್ಪ ಇವಾಗ?
ಈಗ ಆಗಲ್ಲ ಇವಾಗ. ಯಾವ್ದೇ ಎತ್ಕೊಳಮ್ಮ ನೀನು ಇಷ್ಟ. ಇನ್ನು ಎಷ್ಟೊಂದು ಬಲೂನ್ ಇದೆ ನೋಡು, ಮಿಕ್ಸಪ್ ಮಾಡ್ತೀನಿ ಬೇಕಾರೆ, ಎತ್ಕೊಳಂಗಿದೆ ಎತ್ಕೋ.
ಮುಟ್ಟದ್ಮೇಲೆ ಅಲ್ಲಾಡ್ಸಂಗಿಲ್ಲ ಎವಡ.
ಏನ
ಹಾಂ ಬಲೂನ್ನ
ಆಯಿತು
ಯಾವ್ದಾರ ಎತ್ಕೊಳಮ್ಮ, ತೊಗೊಳಮ್ಮ.
ಆಯ್ತು
ಓಕೆ, ಒಂದು ಎತ್ಕೊಂಡೆ, ಸೈಡ್ಗೆ ಎತ್ತಿಕ್ಕೋ.
ಆಯ್ತು.
ಓಕೆ, ಸೊ Prasanna ಹೋಗ್ಲಿ ಪಾಪ ಅಂತ ನಿಂಗೆ ಇನ್ನೊಂದು ಆಪರ್ಚುನಿಟಿ ಕೊಡ್ತಾ ಇದೀನಿ.
ಎಕ್ಸ್ಟ್ರಾ ಎಕ್ಸ್ಟ್ರಾ ಕೊಡೋ, ಎಕ್ಸ್ಟ್ರಾ ಎಕ್ಸ್ಟ್ರಾ ಸ್ಪೆಷಲ್ ಎಕ್ಸ್ಟ್ರಾ.
ಎಕ್ಸ್ಟ್ರಾ ಏನಿಲ್ಲ, ಕಾಯೇನು ಹಾಕಲ್ಲ, ಏನೂ ಹಾಕಲ್ಲ ನಿನಗೆ. ನಿನಗೊಂದು ಸ್ಪೆಷಲ್ಲು, ಯಾಕಂದ್ರೆ ನೀನು ಗೆದ್ದಿರೋದು ಒಂದೇ ಅಲ್ವಾ.
ಹಾಂ
ಸೊ ನಿನಗೆ ಇವಾಗ ರ್ಯಾಂಡಮ್ ಆಗಿ ಎಡ್ಡು ಹೇಳ್ಬೇಡ, ಟೈಲು ಹೇಳ್ಬೇಡ, ಯಾವ್ದಾರ ಬಲೂನ್ ಎತ್ಕೋ.
ಹಾಂ
ಅಮ್ಮಂದು ಆಗಲೇ ಗೆದ್ದು ಎತ್ಕೊಂಡಾಯ್ತು, ಗೆದ್ದಿದೆ. ಯಾವ್ದಾರ ಬಲೂನ್ ಎತ್ಕೋ, ಅದ್ರಲ್ಲಿ ಎಷ್ಟು ಅಮೌಂಟ್ ಬರುತ್ತೋ ಅದು ನಿನಗೆ ಅದು.
ಹೌದಾ? ಓ ಮೈ ಗಾಡ್, ಬಾಬಾ ಒಳ್ಳೇದು ಮಾಡಪ್ಪ.
ಹ್ಮ್
ಎತ್ಕೋ ಎತ್ಕೋ, ಯಾವ್ದಾರ ಎತ್ಕೋ.
ಐದು ರೂಪಾಯಿನೇ ಬರ್ಬೇಕಂತದ್ದು ಯಾವ್ದಾದ್ರು ಸಿಗಂಗೆ ನೋಡಪ್ಪ.
ಅಷ್ಟೇ ಹೊಗೆ ಹಾಕೊಂಡು ಹೋದಲ್ಲ, ಅಷ್ಟೇ ಅಷ್ಟೇ ಅಷ್ಟೇ.
ಈಗ ಓಪನ್ ಮಾಡೋದಪ್ಪ.
ಮಾಡು ಮಾಡು, ಓಪನ್ ಮಾಡು, ಓಪನ್ ಮಾಡಿ ಇವಾಗ. ಸೊ ಎಸ್,
ಓ ಅಯ್ಯೋ, ಎಲ್ಲ ಇಲ್ಲೇ ಇದ್ವಲ್ಲೋ, ಎಷ್ಟೊಂದಿದಾವಲ್ಲೋ.
ಆಬ್ರಕಡಾಬ್ರಕಡಾಬ್ರ
ಏನೂ ಇಲ್ಲ ಅಲ್ಲಿ. ಬಿಚಾಕಮ್ಮ,
ಆಬ್ರಕಡಾಬ್ರಕಡಾಬ್ರಕ ಎಲ್ಲ ನನಗೆ ಬಂದ್ಬಿಟ್ಟಿರ್ಲಿ.
ಯಾ ಬಿಚಾಕಮ್ಮ, ಆಯ್ತು ನೋಡಮ್ಮ ನೀನು ಫಸ್ಟು.
ಛೇ, ಮಿಸ್ ಆಯ್ತಲ್ಲ, ಎಲ್ಲ ಇಲ್ಲೇ ಇದ್ವಲ್ಲಪ್ಪ ದೇವ್ರೇ.
ಸೊ ಬಿಚಾಕಿತೆ. ಹಾಂ, ಕಣ್ಣೋಯ್ತಾ?
ಅಬ್ಬಾ, ಈ ಪಾಪ ಕುರುಡ್ರೆಲ್ಲ ಏನು ಮಾಡ್ತಾರೆ? ಈ ಹತ್ತು ಸೆಕೆಂಡ್ ಎಷ್ಟು ಎಷ್ಟು ನಿಮಿಷನಪ್ಪ ಇದು?
ಒಂದು ಐದು ನಿಮಿಷ ಆಗೈತೆ.
ಐದು ನಿಮಿಷಕ್ಕೆ ನಮಗೆ ಐದು ಲೋಕ ಕಾಣ್ದಂಗೆ ಆಗೋಯ್ತಲ್ಲ ಪಾಪ.
ಹ್ಞೂ,
ಅವ್ರು ಹೆಂಗೆ ಜೀವನ ಮಾಡ್ತಾರೆ? ಹಾಂ, ನೋಡೋಣ.
ಓಕೆ, ಇವಾಗ ನಾನು ಎರಡು ಗೆದ್ದಿದ್ದೇನೆ ಇವಾಗ.
ಇರೋ ನಿಮಿಷ, ಇದೆಲ್ಲ ಸೈಡ್ಗೆ ತಿಕ್ತೀನಿ ಇವಾಗ.
ಹ್ಞೂ
ಸೊ ಗೈಸ್, ಇದೆಲ್ಲ ಅನ್ನೆಸರಿ ವೇಸ್ಟ್ ಇವೆಲ್ಲ ಎಲ್ಲ ನಿಮ್ದೆಲ್ಲ ಫುಲ್ ಹೆಚ್ಚು ಕಮ್ಮಿ ಎಲ್ಲ ಇದೆ.
ಓ, ಎಲ್ಲ ಬಂದಿದೆ ನಂದು. ಏ
ಸೊ ಗೈಸ್, ಆ್ಯಕ್ಚುಲಿ ಇವನ್ ಬಂದ್ಬಿಟ್ಟು ನೋಡ್ಬೋದು, ಒಂದರಲ್ಲಿ ಎರಡು ಒಂದು ಮಾತ್ರ ಬಂದಿದೆ ಅಮೌಂಟು, ಇನ್ನೊಂದರಲ್ಲಿ ಖಾಲಿ ಬಂದಿದೆ. ಸೊ ಲಾಸ್ಟಲ್ಲಿ ಒಂದು ಚಾನ್ಸ್ ಕೊಟ್ಟೆ, ಹಂಗೂ ಎತ್ಕೊಳಕ್ಕಾಗಿಲ್ಲ ಅವನು.
ಓಕೆ,
ಸೊ ಈಗ ಒಂದು ಕೆಲಸ ಮಾಡೋಣ ಇರಿ, ಈಗ ನಿಂದು ಫಸ್ಟು ಫಸ್ಟ್ ಇವಂದು ಇವಂದು ಹೊಡೆದ್ಬಿಡೋಣ ಇರಿ,
ಲಕ ಲಕ ಲಕ್ಕಿ.
ಹಾಂ ಹೆಂಗೆ?
ಹೊಡೆದ್ಬಿಡು ನೀನು ಇವಾಗ. ಹೆಂಗೆ ಹೊಡಿತೀಯ ಅಂತಂದ್ರೆ ಮಾಮೂಲಿ ಕೈಯಲ್ಲೇ ಹೊಡಿ, ಪರವಾಗಿಲ್ಲ. ಇಲ್ಲ ಒಂದು ಕೆಲಸ ಮಾಡು, ಇದನ್ನು ಗೇಮಲ್ಲಿ ದುಡಿಬೇಕು ಅಂದರೆ ಅಂಡಲ್ಲಿ ಹೊಡೆದ್ಬಿಟ್ಟು ಎತ್ಕೊಬೇಕು ಇವಾಗ. ಬುಡ, ಕಮಾನ್.
ಹಾಂ ಹೌದಾ? ಏಟಾಗ್ಬಿಟ್ರೆ ಏಟಾಗಿದ್ರೆ ಹೌದಾ, ಆಯ್ತು.
ಹಾಂ, ನೀನು ಏನು ಮಾಡೋಕ್ಕಲ್ಲ, ನಿನ್ನ ಇಷ್ಟ, ನೀನು ಬಂದಿರೋದು ನಿನ್ನ ಲಕ್ ಬಂದಿರೋದು ಎಷ್ಟೇ. ಬುಡ ಹೊಡೆದು ಎತ್ಕೊಬೇಕು ಇವಾಗ. ಹಾಂ, ಯಾಸ್, ಒಂದು ಆಯಿತು, ಒಂದು ಆಯ್ತು.
ಒಂದ್ಸರಿ ತಿರ್ಕತೈತೆ
ಎಲ್ಲಾಯ್ತು? ಎಸ್,
ಕೆಳಗಡೆ.
ಎಸ್, ಎಷ್ಟು ಬಂದಿದೆ ಇವಾಗ?
ಲಕ್ಷ್ಮಿ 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 ಲಕ್ಷ್ಮಿ.
ತೋರಿಸು ಎಷ್ಟು ಬಂದಿದೆ ಅಂತ.
ಹಾಳ ಅದು ಇಪ್ಪತ್ತು ರೂಪಾಯಿ ಬಂದೈತೆ.
ಓ, ಟ್ವೆಂಟಿ ರುಪೀಸ್ ಬಂದಿದೆ ಇವಾಗ. ಓಕೆ,
ಅಯ್ಯೋ ಕೋಟಿ.
ಇನ್ನೊಂದ್ರಲ್ಲಿ ಏನೂ ಇಲ್ಲ ಗೈಸ್, ಇದರಲ್ಲಿ ವೇಸ್ಟು.
Twenty rupees.
ಹಂಗೆ ಹೊಡೆದ್ಬಿಡ್ತೀನಪ್ಪ, ಇದರಲ್ಲಿ ಏನೂ ಇಲ್ಲ.
ಈಗ ನಿಮ್ಮದು ಸರ್ದಿ ಎಷ್ಟಾಗುತ್ತೋ ಅಷ್ಟು ಹಂಗೆ ಕುತ್ಕೊಂಡು ಹೊಡೆದಾಕ್ಬಿಟ್ಟು ಬಡ್ ಬಡ್ ಅಂತ. ಎಲ್ಲ ಫುಲ್ ಬಂದಿದೆ ಗೈಸ್. ಆ್ಯಕ್ಚುಲಿ ಎಲ್ಲದರಲ್ಲೂ ಅಮೌಂಟ್ ಇದೆ, ನೋಡ್ಬೋದು.
ನೋಡಿ
ಸೊ ಅಮ್ಮಂದ್ರಲ್ಲಿ ಒಂದು ಒಂದು ಡಮ್ ಅಂತೂ.
ಅಪ್ಪ
ಸೊ ಎಷ್ಟು ಬಂದಿದೆ ಇದರಲ್ಲಿ? ಎಷ್ಟು ಸಿಕ್ತಮ್ಮ? Fifty rupees.
Fifty rupees.
Okay, ಹಂಗೆ ಹೊಡೆದಾಗ ಬೇರೆ ಬೇರೆ ಹೊಡೆದಾಗ ಎಷ್ಟಾಗುತ್ತೆ ನೋಡೋಣ, ಕ್ಯಾಲ್ಕುಲೇಟ್ ಮಾಡಿ ಟೋಟಲಾಗಿ. ಹಾಂ, ಓಕೆ, ಎರಡಾಯಿತು. ಸೊ ಇದೇ ಸಿಕ್ತು.
Oh five hundred rupees.
Okay, five hundred ಇದೆ. ಹೊಡಿ ಹೊಡಿ ಹೊಡಿ, ನೋಡೋದು.
Lakshmi ಲಕ ಲಕ ಅಂತ ಬಂದ್ಬಿಟ್ಟವಳೆ.
ಎಲ್ಲ ನನ್ನ ದುಡ್ಡೆಲ್ಲ ಯಮ್ಮಂಗೆ ಹೋಗೈತೆ ಗೈಸ್, ನನಗೊಂದು ಬಂದಿಲ್ಲ ನೋಡ್ರಿ ಇಲ್ಲಿ.
ಹ್ಞೂ
ಎಸ್, ಹಾಂ, ನೆಕ್ಸ್ಟು ಅಮ್ಮ.
ಅವ್ವ
ಓಕೆ, ಹಾಂ, ಎರಡು ಹೊಡೀತು. ಇದು ಎಷ್ಟಿದೆ ಅಮ್ಮ?
Fifty rupees.
ಓ, ಫಿಫ್ಟಿ ರುಪೀಸ್ ನೋಡಿ. ಸೊ ಹೆಚ್ಚು
ಏನೋ ಮೋಸ ಗೀಸ ಮಾಡ್ದೇನೋ
ಏ
ವಿಡಿಯೋದಲ್ಲಿ ಗೊತ್ತಾಗುತ್ತಪ್ಪ ನಮ್ಮ
ನನ್ಗೆ ಯಾಕೋ ಹಂಗೆ ಅನಿಸ್ತೈತೆ.
ಪಾಪ.
ಪ್ರೇಕ್ಷಕರು ಸುಮ್ಮ ಸುಮ್ಮನೆನಾ? ನಾನೊಂಥರ ಹೆಂಗೆ ಹೇಳು? ಎಸ್, ನ್ಯಾಯ ಅಂದರೆ ನಾನು, ನಾನು ಅಂದರೆ ನ್ಯಾಯ.
ಓ ಏ ಓ five hundred rupees.
ಫೈವ್ ಹಂಡ್ರೆಡ್ ನೋಡಿ. ಸೊ ಅಮ್ಮಂಗೆ total guys, So ಅಮ್ಮನಿಗೆ ಜಾಕ್ ಪಾಟ್ ಎರಡು ಫೈವ್ ಹಂಡ್ರೆಡು ಅಮ್ಮನಿಗೆ ಬಂದಿದೆ. ಅವನಿಗೆ ಒಂದು ರೂಪಾಯಿ, ಹತ್ತು ರೂಪಾಯಿ ಏನೋ ಬಂತಲ್ಲ ನಿನಗೆ, ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿನಾ?
ನನಗೆ ಇಪ್ಪತ್ತು
ಚೀ ಹಿ ಹಿ ಅಷ್ಟೇ. ಸೊ ಗೈಸ್ ನೋಡ್ತಾ ಇರ್ಬೋದು, ಅಮ್ಮನಿಗೆ ಹತ್ತು ರೂಪಾಯಿ. ಆ ಹತ್ತು ರೂಪಾಯಿ ನಿನಗೆ ಬರ್ಬೇಕಾಯ್ತು, ಅಪ್ಪಿ ತಪ್ಪಿ ಇಪ್ಪತ್ತು ರೂಪಾಯಿ ಬಂದ್ಬಿಡೈತೆ.
ಗಾಂಧಿ ತಾತ ten rupees.
So guys total ಎಷ್ಟಾಯ್ತಮ್ಮ ನಿಂದು ಇವಾಗ?
One thousand
ಹಾಂ,
one ten, ಸಾವಿರದ ನೂರ ಹತ್ತು ರೂಪಾಯಿಗಳು.
one ten. ಸೊ ಅಮ್ಮ ಸಾವಿರದ ನೂರ ಹತ್ತು ರೂಪಾಯಿ ಗೆದ್ದಿದೆ, ಇಪ್ಪತ್ತು ರೂಪಾಯಿ ಇವನು ಗೆದ್ದಿದ್ದಾನೆ.
ಗೈಸ್ ಇಪ್ಪತ್ತು ರೂಪಾಯಿ ಎಲ್ಲಿ, ಸಾವಿರದ ನೂರು ರೂಪಾಯಿ ಎಲ್ಲೈತೆ.
ಇನ್ನು ಕೆಲವು ತುಂಬ ಇದ್ರೊಳಗಡೆನೇ ಇದೆ. ಸೊ ನೋಡ್ತಾ ಇರ್ಬೋದು, ಇನ್ನು ಇದರ ಒಂದಷ್ಟು ಖಾಲಿ ಇದೆ, ಒಂದಷ್ಟು ಅಮೌಂಟ್ಗಳಿದೆ ಇದರಲ್ಲೆಲ್ಲ. ಸೊ ಗೈಸ್ ನೋಡಿ,
ಅಂದರೂ
ನೋಡಿ
ಹ್ಞೂ ಕಷ್ಟಪಟ್ಟು ಮುಖ ಅದೇ ಫಸ್ಟ್ ರೌಂಡ್ ಅಲಕ್ ಬ ಫಸ್ಟ್ ರೌಂಡ್ ಅಲಕ್ ಬಲಕಲ್ಲಿ ಗೆದ್ದ ಗೈಸ್.
ಗೆದ್ದಿದ್ದೀನಿ ಕಷ್ಟಪಟ್ಟು. ಏಯ್ ಗುಂಡ್ಬಿಟ್ಟು
ಆ್ಯಕ್ಚುಲಿ ಹೇಳ್ತೀನಿ,
ಅಲ್ಲ ಕಣೋ, ಕೆಳಗಡೆ ಅಂಬ್ಬಿಟ್ಟು ಹೊಡೆದಾಕಿಲ್ವೇನೋ, ನೋವಾಗಲ್ವೇನೋ ಅಂಡು ನಮ್ದು.
ಓ ಹಂಗೆ ಅದೇ ಇಪ್ಪತ್ತು ರೂಪಾಯಿ ಅಷ್ಟೇ. ಅದೇ ಈಗ ಫಸ್ಟ್
ಹಾಂ,
ನೋಡಿ ಅದು
ರೌಂಡಲ್ಲಿ ಫಸ್ಟು ಫಸ್ಟ್ ನಾವು ಏನು ಆಡಿದ್ವಿ, ಬಿಲ್ಡಿಂಗ್ ಕಟ್ಟೆ ಏನದು. ಸೊ ಫಸ್ಟ್ ರೌಂಡ್ ಏನದು ಏನಷ್ಟು ಮರ್ತೋಗ್ಬಿಟ್ಟೆ ನಾನೇ.
ಬಿಲ್ಡಿಂಗ್ ಕಟ್ಟೆ ಬೋರಮ್ಮ.
ಹಾಂ, so guys first round building ಕಟ್ಟೆ ಬೋರಮ್ಮದಲ್ಲಿ ನಮ್ಮ ಅಣ್ಣ ಗೆದ್ದ ಅಲಕ್ ಬಲಕಲ್ಲಿ ಒಂದು ಸಾವಿರ ರೂಪಾಯಿನ.
ಐ ಅಲಕ್ ಬಲ ಕಣೋ, ನಿಜವಾಗ್ಲೂ ಗೆದ್ದಿನೋ
ಅಲಕ್ ಬಲಕ್ ಅದು ಫುಲ್ ಕಂಪ್ಲೀಟ್ ಮಾಡಿಲ್ಲ ಗೇಮ್ನ ನೀನು. ಅಮ್ಮನೇ ಒಂದೇ ಸೆಕೆಂಡ್ ರೌಂಡಲ್ಲಿ ಪಾಪ
ಗೈಸ್? ನೀವೇ ಕಮೆಂಟ್ ಸೆಕ್ಷನ್ ಮೆನ್ಷನ್ ಮಾಡಿ, ನಾನು ಕರೆಕ್ಟಾಗಿ ಮಾಡೋದ್ನೋ ಇಲ್ವೋ ಹೇಳಿ ಗೈಸ್. ನೀವೇ ಸೆಕೆಂಡ್ ರೌಂಡಲ್ಲಾದರೂ ನಾನು ಗೆದ್ದಿದ್ದೀನಿ ತಾನೆ, ಅಟ್ಲೀಸ್ಟು ಐದು ಕಪ್ಪು ಕರೆಕ್ಟಾಗಿ ಜೋಡಿಸಿದ್ದೀನಿ. ಅದು ನೀನು ಮೊದಲೇ ನೀನು ಇನ್ಸ್ಟ್ರಕ್ಷನ್ ಕರೆಕ್ಟಾಗಿ ಕೊಡಬೇಕಿತ್ತು.
ಅದು ಫುಲ್ ಇಟ್ಟು ತೋರಿಸ್ಬೇಕು ಅದನ್ನು. ಓಕೆ ಓಕೆ ಬಿಡ, ಆಯಿತು.
ಏನಿಲ್ಲ, but still I am the winner.
Yes, okay. So ಅಮ್ಮ ಎರಡನೇ ರೌಂಡ್ ಬಾಲಾಕೆ ಬೋರಮ್ಮದಲ್ಲಿ ತೌಸಂಡ್ ರುಪೀಸ್ ನೀಟಾಗಿ ಹೊಡ್ಕೊಂಡ್ರು. ಮೂರು ಹಾಕಿದ್ರು ಐದು ಚಾನ್ಸಲ್ಲಿ. ಆ್ಯಂಡ್ ಮೂರನೇದ್ರಲ್ಲಿ ಲಕ್ಕಿ ಲಕ್ಕಮ್ಮ ಅಂತ ಇಟ್ಟಿದ್ದೆ. ಸೊ ಲಕ್ಕು ನಮ್ಮ ಅಮ್ಮನ ಕಡೆ ಲಖ ಲಖ ಅಂತ ಹೊಳಿತಾ ಇತ್ತು. ಸೊ ಅದಕ್ಕೋಸ್ಕರ ಅಮ್ಮ ಇವತ್ತು ತೌಸಂಡ್ ಹಂಡ್ರೆಡ್ ಸಮಥಿಂಗ್ ಏನೋ ದುಡ್ಡು ಮಾಡ್ಕೊಂಡಿದ್ದಾರೆ. ಸೊ ಟೋಟಲ್ ಅಮ್ಮ ಟೂ ತೌಸಂಡ್ ಮಾಡ್ಕೊಂಡಿದ್ದಾರೆ ಗೇಮಿಂದ.
ಸೊ ಇದೆಲ್ಲ ಸೇರಿಸಿದ್ರೆ ವ್ಯೂಸ್ ಆದರೂ ಎರಡು ಸಾವಿರ ಬರಲ್ಲ ನನಗೆ, ನನ್ನಿಂದ ನನ್ನ ಕೈಯಿಂದ ಲಾಸು. ಬಟ್ ಎನಿವೇಸ್ ಗೈಸ್, ನಿಮಗೆ ಇದು ಎಂಟರ್ಟೈನ್ ಆಗಿರಲಿ ಅಂತ ಈ ವಿಡಿಯೋ ಮಾಡಿದ್ದಷ್ಟೇ. ಸೊ ನಿಮ್ಮ ಖುಷಿ ನಮಗೊಂಥರ ತುಂಬ ಖುಷಿ ಕೊಡುತ್ತೆ. ಸೊ ನಾವು ಒಂದು ಸ್ವಲ್ಪ ಖುಷಿಯಾಗಿರೋಣ ಅಂತಲೇ ಈ ಥರ ಗೇಮ್ ಮಾಡಿಸಿದ್ದು.
ಇಲ್ಲ, ಆ್ಯಕ್ಚುಲಿ ನಾವು ತುಂಬ ಹ್ಯಾಪಿಯಾಗಿದ್ವಿ, ಯಾಕಂದರೆ ಈ ಗೇಮ್ಸ್ಗಳು ನಾವು ಆಡಿ ತುಂಬ ವರ್ಷಗಳೇ ಆಗ್ಬಿಡ್ದಾಗ ಸ್ಕೂಲ್ ಟೈಮಲ್ಲಿ ಆಡ್ತಿದ್ವಿ. So lemon in the spoon, ಆಮೇಲೆ ಫ್ರಾಗ್ ಜಂಪು, ಈ ಥರ ಆ್ಯಕ್ಟಿವಿಟೀಸ್ ಎಲ್ಲ ಸ್ಕೂಲ್ ಟೈಮಲ್ಲಿ ಆಡಿದ್ದು. ಬಟ್ ಅದಾದಮೇಲೆ ಇವಾಗ ಮತ್ತೆ ಆಡಿದ್ದು ತುಂಬ ಖುಷಿ ಅನ್ನಿಸ್ತು. ಆ್ಯಂಡ್ ನಿಮಗೂ ಕೂಡ ತುಂಬ ಖುಷಿಯಾಗಿರುತ್ತೆ ಅಂತ ಅನ್ಕೊತೀವಿ ಗೈಸ್. ಆ್ಯಂಡ್ ಖುಷಿ ಆಗಿದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಮೆನ್ಷನ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ನಿಮ್ಮ ಫ್ರೆಂಡ್ಸ್ಗೆ ಮತ್ತು ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಆ್ಯಂಡ್ ಇಲ್ಲಿಗೆ ಈ vlog ನ ಎಂಡ್ ಮಾಡೋ ಟೈಮ್ ಬಂದಿದೆ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್.
ಬಾಯ್.